ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಸ್ವಸ್ತಿಕ್ ಕಲಾಕೇಂದ್ರದ ಇಪ್ಪತ್ತೊಂದನೇ ವಾರ್ಷಿಕೋತ್ಸವ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಸ್ವಸ್ತಿಕ್ ಕಲಾಕೇಂದ್ರದ ಇಪ್ಪತ್ತೊಂದನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಪ್ರತಿಷ್ಠಿತ ಸ್ವಸ್ತಿಕ್ ಕಲಾ ಪ್ರಶಸ್ತಿಯನ್ನು ಕುಸಲ್ದರಸೆ ಖ್ಯಾತಿಯ ನವೀನ್ ಡಿ ಪಡೀಲ್ ಹಾಗೂ ನಟ ದಿಲೀಪ್ ಶೆಟ್ಟಿ ಅವರಿಗೆ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನವೀನ್ ಡಿ ಪಡೀಲ್, ಅನುಕರಣೆಯಂತಹ ಹಾಸ್ಯದಿಂದ ಹಾಸ್ಯವು ಅಪಹಾಸ್ಯವಾಗದಂತೆ ಎಚ್ಚರ ವಹಿಸುವುದೇ ಹಾಸ್ಯ ಕಲಾವಿದರ ಗುರಿಯಾಗಬೇಕು ಎಂದರು. ನಂತರ ಮಾತನಾಡಿದ ನಟ ದಿಲೀಪ್ ಶೆಟ್ಟಿ, ನಿರಂತರ ಪ್ರಯತ್ನ ಹಾಗೂ ಆತ್ಮವಿಶ್ವಾಸದಿಂದ ಎಲ್ಲವನ್ನೂ ಸಾಧಿಸಬಹುದು ಎಂದರು. ಈ ಶುಭ ಸಂದರ್ಭ ಸ್ಥಳೀಯ ಆರು ಪ್ರಾಥಮಿಕ ಹಾಗೂ ಇಬ್ಬರು ಪದವಿ ಪೂರ್ವ ಶಾಲಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಲ್ಲದೆ ಆರು ಶಾಲೆಗಳಲ್ಲಿ ಒಂದನ್ನು ಆರಿಸಿ ನೀಡಿದ ಅತ್ಯುತ್ತಮ ಶಿಕ್ಷಣ ಕೇಂದ್ರ ರೋಲಿಂಗ್ ಟ್ರಾಫಿ ಗೆದ್ದ ಜಪ್ಪಿನಮೊಗರು ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಟ್ರಾಫಿ ಹಸ್ತಾಂತರಿಸಲಾಯಿತು. ಹಾಗೂ ಜೀವರಕ್ಷಣೆಯ ಕಾರ್ಯದಲ್ಲಿ ಸಫಲತೆ ಸಾಧಿಸಿದ ಮೂರು ಸಾಧಕರಿಗೆ ಸ್ವಸ್ತಿಕ್ ಶೌರ್ಯ ಪ್ರಶಸ್ತಿ ನೀಡಲಾಯಿತು. ಹಾಗೂ ಮನರಂಜನೆಯ ಅಂಗವಾಗಿ ಶಾರದಾ ಆರ್ಟ್ಸ್ ತಂಡದವರಿಂದ ಕತೆ ಎಡ್ಡೆ ಉಂಡು ಎಂಬ tulu ನಾಟಕ ನಡೆಯಿತು. ಸಭಾಧ್ಯಕ್ಷತೆಯನ್ನು ಅಧ್ಯಕ್ಷ ಅಶೋಕ್ ಜಾಧವ್ ವಹಿಸಿದ್ದರು. ಅತಿಥಿಗಳಾಗಿ ಶ್ರೀ ಲಯನ್ ಬಿ ಪ್ರಕಾಶ್ ಪೈ, ಚಿತ್ತರಂಜನ್ ಬೋಳಾರ್, ಪಾಲಿಕೆ ಸದಸ್ಯ K Ashraf, Yadava K, Yashwant Shetty Padubeedu, Vijay Kumar Shetty, Shobha Poojary, doctor Priya Harish, Shrimati Vatsala Malli, Rajesh Patil, Paddambail Krishnappa Gowda, ಪಾಲಿಕೆ ಸದಸ್ಯೆ ವೀಣಾ ಮಂಗಳ ಹಾಗೂ ಸುರೇಶ್ ರಾವ್ ಲಾಡ್ ಉಪಸ್ಥಿತರಿದ್ದರು. ಕಲಾಕೇಂದ್ರದ ಉಷಾ, ಶೋಭಾ ಹರೀಶ್, ಲಲಿತಾ ಗೌಡ, ಗಣೇಶ್ ಕೊಟ್ಟಾರಿ, ಸುಮಲತಾ ಹರೀಶ್, ಪ್ರೇಮಾ ಭವಾನಿ, K S Dhanish, Hitesh, Nagesh M, Gangadhara Rao, Mallika Rao, Vijay Kumar, Vidya K, Shashikala Suvarna, Ashish, Rohini, Dakshayini, Gayatri ಹಾಗೂ ಚಂದ್ರಕಲಾ ಉಪಸ್ಥಿತರಿದ್ದರು. ಆನಂದರಾವ್ ಸ್ವಾಗತಿಸಿ ಸಂತೋಷ್ ಪಡೀಲ್ ವರದಿ ಮಂಡಿಸಿದರು. ಸಾಂಸ್ಕೃತಿಕ ಕಾರ್ಯದರ್ಶಿ ಕೆಸಿ ಹರಿಶ್ಚಂದ್ರ ರಾವ್ ಕಾರ್ಯಕ್ರಮ ನಿರೂಪಿಸಿದರು.